ನಮಸ್ಕಾರ, ಈ Yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. Yellapur ಪಟ್ಟಣದಲ್ಲಿ ರವಿವಾರ ನಡೆದ ವಾರದ ತರಕಾರಿ ಮಾರುಕಟ್ಟೆ ಸಂತೆಯಲ್ಲಿ ಬಹುತೇಕ ತರಕಾರಿಗಳ ದರ ಕಳೆದ ವಾರಕ್ಕಿಂತ ಇಳಿಕೆಯಾಗಿತ್ತು. ಇನ್ನು ಕೆಲವು ತರಕಾರಿಗಳ ದರ ಕಳೆದ ವಾರಕ್ಕಿಂತ ಹೆಚ್ಚಾಗಿತ್ತು. ಬನ್ನಿ ನೋಡೋಣ, ರವಿವಾರದ ಸಂತೆ ಮಾರುಕಟ್ಟೆಯಲ್ಲಿ ಯಾವ ತರಕಾರಿಗೆ ಎಷ್ಟು ದರ ಇತ್ತು. ರವಿವಾರ ಮಾರುಕಟ್ಟೆಯಲ್ಲಿ ತರಕಾರಿ ದರ ಹೀಗಿತ್ತು. ಟೊಮೆಟೊ 40 ರೂಪಾಯಿ, ಆಲೂಗಡ್ಡೆ 45 ರೂಪಾಯಿ, ಹಸಿಮೆಣಸಿನಕಾಯಿ 60 ರೂಪಾಯಿ, ಬದನೆಕಾಯಿ 60 ರೂಪಾಯಿ, ಸೌತೆಕಾಯಿ 50 ರೂಪಾಯಿ, ಕ್ಯಾಪ್ಸಿಕಮ್ 70 ರೂಪಾಯಿ, ಬೆಂಡೆಕಾಯಿ 50 ರೂಪಾಯಿ, ಕ್ಯಾರೆಟ್ 80 ರೂಪಾಯಿ, ಹಾಗಲಕಾಯಿ 60 ರೂಪಾಯಿ. GN Bhat Tattigadde, ಈ Yellapur Digital News, Yellapur. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, KB ರಸ್ತೆ, Yellapur. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.